ಶ್ರೀ ಚೌಡೇಶ್ವರಿಯ ನಮಃ. ನಮ್ಮದು ಉದ್ರಾಮನಹಳ್ಳಿ ಗ್ರಾಮ, ಸಿದ್ದರಾಮೇಶ್ವರ ಅಂತ ನನ್ನ ಹೆಸರು. ನಾನು ಸುಮಾರು ಇಲ್ಲಿಗೆ ಎರಡು ವರ್ಷದಿಂದ ಸಹ ಆ ತಾಯಿಗೆ ನಾವು ಭಕ್ತರಾಗಿ ಆ ತಾಯಿ ಸೇವೆ ಮಾಡಿಕೊಂಡು, ಆ ತಾಯಿ ಸನ್ನಿಧಾನಕ್ಕೆ ಹೋಗ್ಕೊಂಡು, ಆ ತಾಯಿ ಆಶೀರ್ವಾದ ಪಡ್ಕೊಂಡು ಇವತ್ತು ನಾವು ಏನೆಲ್ಲ ಅನುಕೂಲಗಳನ್ನ ಹೊಂದಿದ್ದೀವಿ. ಇಲ್ಲಿಗೆ ಸುಮಾರು ನಾಲ್ಕು ತಿಂಗಳ ಹಿಂದೆ ನಾವು ನಮ್ಮ ಮನೆಗೆ ಆ ತಾಯಿನ ಏನೆಲ್ಲ ಮನೆಗೆ ಕರ್ಕೊಂಡು ಬಂದಿದ್ವಿ. ಸಂಪ್ರದಾಯದಂತೆ ಆ ತಾಯಿ ವಿಚಾರ, ಆಚಾರ ವಿಚಾರಗಳು ಏನಿತ್ತೋ ಆ ಸಂಪ್ರದಾಯದಂತೆ ನಾವು ನಡ್ಕೊಂಡು ನಮ್ಮ ಮನೆಗೆ ಕರ್ಕೊಂಡು ಬಂದಂಥ ಸಂದರ್ಭದಲ್ಲಿ ನಾವೆಲ್ಲ ನಡ್ಕೊಂಡಿದ್ವಿ. ನಾವು ಹೊಲಕ್ಕೂ ಕರ್ಕೊಂಡು ಹೋದ್ವಿ. ಹೊಲದಲ್ಲಿ ಏನು ಮಾಡ್ಬೇಕು, ಆ ತಾಯಿ ಕಟ್ಲೆ ಮತ್ತೊಂದು ಇನ್ನೊಂದು ಮಾಡ್ತು. ಒಂದು ನೀರಿನ ಪಾಯಿಂಟು ಸಹ ತೋರಿಸಿದೆ, ಒಳ್ಳೆ ನೀರೂ ಆಗಿದ್ದಾವೆ. ಇವತ್ತು ನಾವು ಆ ತಾಯಿ ಬಂದು ಹೋದಂಥ ಸಂದರ್ಭದಲ್ಲಿ ನಮಗೆ ಭಾಳ ಅನುಕೂಲ ಆಗಿದೆ. ಈ ವಿಚಾರ ತಿಳಿದಂಥ ಗೊಲ್ಲಳ್ಳಿ ಗ್ರಾಮಸ್ಥರು ಸಹ ತಾಯಿನ ಕರ್ಕೊಂಡೋಗಿ ಸೇವೆ ಮಾಡೋದಕ್ಕೆ ಮುಂದಾದರು. ನಮಗೂ ಭಾಳ ಸಂತೋಷ ಆಯಿತು. ನಾವು ಗೊಲ್ಲಳ್ಳಿ ಗ್ರಾಮಕ್ಕೆ ಹೋಗಿ ಆ ತಾಯಿ ಜೊತೆ ಏನೆಲ್ಲ ಇದ್ದು ಸೇವೆ ಮಾಡಿದ್ವಿ. ಒಬ್ಬರು ಏನೆಲ್ಲ ನೊಂದಂಥವ್ರು ಮೇಲ್ ಬರಲಿ ಅಂತ ಹೇಳಿ ನಾವು ಆ ತಾಯಿ ಸೇವೆ ಮಾಡೋದಕ್ಕೆ ನಾವು ಸಹ ಮುಂದಾಗಿದ್ದೀವಿ. ಆದರೆ ಇತ್ತೀಚಿನ ಆರೋಪಗಳು ಏನೆಲ್ಲನ ಆರೋಪಗಳು ಮಾಡ್ತಾ ಇದ್ದಾರೆ ತಾಯಿ ಮೇಲೆ, ಆದರೆ ಪೂಜಾರಪ್ಪರ ಮೇಲೆ. ಆದರೆ ಆರೋಪ ಮಾಡೋದಕ್ಕಿಂತ ಮುಂಚಿತವಾಗಿ ನಿಮ್ಮಲ್ಲಿ ಏನು ಪೂರಕವಾದಂಥ ಸಾಕ್ಷಿಗಳಿದ್ದಾವೆ, ನಿಮ್ಮಲ್ಲಿ ಏನು ಸಾಕ್ಷಿ ಆಧಾರ ಇದೆ ತಗೊಂಡು ಬರ್ರಿ, ನೇರವಾಗಿ ಕೂತ್ಕೊಂಡು ಮಾತಾಡೋಣ. ಆದರೆ ಸುಮ್ಮನೆ ಏನೆಲ್ಲನ ಇಲ್ಲದ ಅಪಪ್ರಚಾರ ಮಾಡೋದು, ಇಲ್ಲದು ಸೃಷ್ಟಿ ಮಾಡೋದು, ಇಲ್ಲದ ಕತೆ ಕಟ್ಟೋದು, ಆ ವಿಚಾರಗಳೆಲ್ಲ ಬೇಡ.
ಸುಮ್ಮನೆ ಅಪಪ್ರಚಾರ ಮಾಡೋದು. ಹ್ಞೂ.
ಈಗ ಬರ್ರಿ, ನಿಮ್ಮ ಹತ್ರ ಏನು ಸಾಕ್ಷಿ ಆಧಾರ ಇದೆ ತಗೊಂಡು ಬರ್ರಿ, ನಾನು ನೇರವಾಗಿ ಬರ್ತೀನಿ, ಮಾತಾಡೋಣ. ನಾವು ಇಲ್ಲಿಗೆ ನಾಲ್ಕು ತಿಂಗಳ ಹಿಂದೆ ತಾಯಿನ ನಮ್ಮ ಮನೆಗೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಇಡೀ ನಮ್ಮ ಅಣ್ಣ ತಮ್ಮಗಳು, ಬಂಧು ಬಳಗ, ಸಖಿ ಸಾರ್ಥಕ ಎಲ್ಲರೂ ಸೇರಿಕೊಂಡು ತಾಯಿನ ಸೇವೆ ಮಾಡಿದ್ವಿ. ಆದರೆ ಪೂಜಾರಪ್ಪರು ನಿಮ್ಮ ಅಣ್ಣ ತಮ್ಮಗಳನ್ನ ಮಾತಾಡಿಸ್ಬೇಡ, ಬಂಧು ಬಳಗ ಮಾತಾಡಿಸ್ಬೇಡ, ಸಖಿ ಸಾರ್ಥಕ ಮಾತಾಡಿಸ್ಬೇಡ, ಯಾರನ್ನೂ ಬಿಟ್ಕೋಬೇಡ ಅಂತ ಅವರೆಲ್ಲಿ ಹೇಳಿರ್ತಕ್ಕಂಥ ನಿದರ್ಶನಗಳೇ ಇಲ್ಲ. ಇವತ್ತು ಇಡೀ ಬಂಧು ಬಳಗ ಸಖಿ ಸಾರ್ಥಕ ಎಲ್ಲರೂ ಚೆನ್ನಾಗಿ ಇದ್ಕೊಂಡು ತಾಯಿ ಆಶೀರ್ವಾದ ಪಡ್ಕೊಂಡು ಹೋಗ್ರಿ ಅಂತಲೇ ಅವ್ರು ಹೇಳಿರೋದು. ಆದರೆ ಗೊಲ್ಲಳ್ಳಿ ಗ್ರಾಮಸ್ಥರು ಅಣ್ಣ ತಮ್ಮಗಳನ್ನ ಅಗಲಿಸಿದ್ರು, ಬಂಧು ಬಳಗ ಅಗಲಿಸಿದ್ರು, ಸಖಿ ಸಾರ್ಥಕ ಅಗಲಿಸಿದ್ರು ಅಂತ ಹೇಳ್ತಾ ಇದ್ದಾರಲ್ಲ, ಆ ವಿಚಾರದಲ್ಲಿ ಭಾಳ ಮನಸ್ಸಿಗೆ ನೋವಾಗ್ತಾ ಇದೆ. ಅವ್ರು ಪೂಜಾರಪ್ಪರು ಎಲ್ಲಾದ್ರೂ ಹೇಳಿರ್ತಕ್ಕಂಥ ನಿದರ್ಶನಗಳಿದ್ದರೆ, ನಿಮ್ಮಲ್ಲಿ ಸಾಕ್ಷಿ ಸಮೇತ ಏನಾದರೂ ಇದ್ದರೆ ಬರ್ರಿ. ಈಗ ಅಣ್ಣ ತಮ್ಮಗಳನ್ನ ಮಾತಾಡಿಸ್ಬೇಡ್ರಿ, ಬಂಧು ಬಳಗ ಮಾತಾಡಿಸ್ಬೇಡ್ರಿ, ಸಖಿ ಸಾರ್ಥಕ ಮಾತಾಡಿಸ್ಬೇಡ್ರಿ, ಅವನ್ನೆಲ್ಲ ದೂರ ಇಡ್ರಿ ಅಂತ ಪೂಜಾರಪ್ಪರು ಹೇಳಿರೋ ಸಾಕ್ಷಿ ಸಮೇತ ಏನಾನ ಇದ್ದರೆ ಬರ್ರಿ, ನೇರವಾಗಿ ನಾವು ಬರ್ತೀವಿ, ಮಾತಾಡೋಣ ಕೂತ್ಕೊಂಡು.
ನನ್ನ ಹೆಸರು ನರಸಿಂಹಮೂರ್ತಿ ಅಂತ, ಮೇಲ್ಕುಂಟೆ ಗೊಲ್ಲಹಳ್ಳಿ. ನಾನು ದೇವ್ರು ಕರ್ಕೊಂಡೋಗಿ ಮೂರು ವರ್ಷ ಮೂರು ತಿಂಗಳಾಯಿತು. ಸೊ ಅಲ್ಲಿಂದನೂ ಚೆನ್ನಾಗೇ ಇದ್ವಿ ನಾವೆಲ್ಲ ಮಾತಾಡ್ಕೊಂಡು. ಮೊನ್ನೆ ಒಂದು ವಾರದಾಗೆ ಬೋರ್ ಹಾಕ್ಸಿದ್ದೀನಿ. ಬೋರ್ ಹಾಕ್ಸಿದ್ಕಾಗಿ ತಡ್ಕೊಂಬಕ್ಕಾಗಲ್ದಕ್ಕೆ ನಮ್ಮನ್ನು ಕೇಳಲಿಲ್ಲ ಹೇಳಲಿಲ್ಲ ಅನ್ನೋದೊಂದು ಕುತೂಹಲಕ್ಕಾಗಿ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ.
ಪೂಜಾರಪ್ಪದು ಇದು ಏನೂ ಇದಿಲ್ಲ, ಎಲ್ಲ ಅವ್ರ ವೈಯಕ್ತಿಕ ಮಾಡ್ಕೊತಾಯಿದ್ದಾರೆ. ಚೆನ್ನಾಗೇ ಇದ್ವಿ ನಾವು ಇಷ್ಟು ದಿನ. ಅವರಾಗಿ ವಾರದಿಂದ ಬಡಿಸ್ಕೊಂಡು ಇದು ಮಾಡ್ತಾಯಿದ್ದಾರೆ.
ಇವಾಗ ದೇವ್ರು ಬಂದು ದೇವ್ರು ಬಂದಿರೋದಕ್ಕೆ ನಿಮ್ಮೂರಾಗ ಗಲಾಟೆ ಉದ್ಭವ ಆಯ್ತು ಅಂತ ಹೇಳ್ತವ್ರೆ ನಿಮ್ಮೂರವರು.
ಚೆನ್ನಾಗಾಯ್ತು. ಹಾಂ,
ಇವಾಗ ದೇವ್ರು ಬಂದಿರೋದ್ರಿಂದ ನಿಮ್ಮ ನಿಮ್ಮ ತಂದೆ, ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪನ ನೀವು ಮಾತಾಡಿಸ್ತಾ ಇಲ್ವ? ಅದಕ್ಕೆ ಮುಂಚೆಯಿಂದನೂ ಮಾತಾಡ
ಅದಕ್ಕೆ ಮುಂಚೆಯಿಂದನೂ ಚೆನ್ನಾಗಿದ್ವಿ, ದೇವ್ರು ಬಂದು ಹೋದ್ಮೇಲೂ ಚೆನ್ನಾಗಿದ್ವಿ.
ಹಾಂ.
ಈ ವಾರದಿಂದ ಈ ಥರ ಉಟ್ಕೊಂಡಿರೋದು. ಮುಂಚೆಯಿಂದ ಚೆನ್ನಾಗಿದ್ವಿ, ಮಾ ದೇವ್ರು ಬಂದು ಹೋದ್ಮೇಲೂ ಚೆನ್ನಾಗಿದ್ವಿ.
ಅಂದರೆ ಯಾವ ವಿಚಾರಕ್ಕೋಸ್ಕರ ನೀವು ಮುಂಚ್ಕೊಂಡಿರೋದು ಇವಾಗ?
ವಿಚಾರ ಅಂದರೆ ಬೋರ್ ಕೇ ಹಾಕಿಸ್ವಲ್ಲ, ಕೇಳಿ ಹಾಕಿಸ್ಲಿಲ್ಲ ನಮ್ಮ ನಮ್ಮದೊಂದು ವಿಚಾರ ಅಷ್ಟೇ.
ಹ್ಞೂ.
ಹ್ಞೂ.
ಒಟ್ಟೊಟ್ಟಿಗೆ ದೇವರು ಇವಾಗ ಪೂಜಾರಪ್ಪ ಏನಾದ್ರು ನಿಮ್ಗೆ ಹೇಳಿದ್ರ ಅವ್ರನ್ನ ಮಾತಾಡಿಸ್ಬೇಡಿ, ಅವ್ರ ಮನೆಗೆ ಹೋಗಬೇಡಿ ನೀವು ಅಂತಂದು ಹೇಳ್ಬಿಟ್ಟು ಏನಾದ್ರು ಹೇಳಿದ್ರ?
ಇಲ್ಲ ಇಲ್ಲ, ಏನೂ ಹೇಳಿಲ್ಲ. ಆದರೆ ಏನು ಹೇಳಿಲ್ಲ ನಾವು ಪೂಜಾರಪ್ಪದು ಏನೂ ತಪ್ಪಿಲ್ಲ ಇದಾಗಿ.
ಹ್ಞೂ ಹ್ಞೂ.
ಹ್ಞೂ, ಇವ್ರು ಇವ್ರು ಬಳಸ್ಕೊಂಡ್ರದಷ್ಟೇ.
ಇವಾಗ ನಿಮ್ಮೂರಿಗೆ ದೇವ್ರು ಕರ್ಕೊಂಬಂದಾಗಿಂದನ ಕೆಲವೊಂದು ಘಟನೆಗಳಿಗೆ ಅಣ್ಣ ತಮ್ಮಗಳು ದೂರ ಪಡಿಸಿರಾಗಿರ್ಬೋದು, ಇನ್ನೇನೋ ವಾಮಾಚಾರ ಮಾಡಿದ್ದಾರೆ ಅಂತಂದು ಹೇಳ್ಬಿಟ್ಟು ಅವನ್ನೆಲ್ಲ ಹೇಳ್ತಿದ್ದಾರೆ ಅವರು.
ಹಾಂ
ಅಂದರೆ ನಂಬಿಕೆಗಳು ಸುಳ್ಳು ಅಂತಂದೇಳಿ ಹೇಳ್ತಾ ಇದ್ದಾರೆ. ಇವಾಗ ನೀವು ದೇವ್ರು ಕರ್ಕೊಂಡು ಹೋಗಿದ್ದೀವಿ ಅಂತ ಹೇಳಿದ್ರಿ, ನಿಮ್ಮ ಕುಟುಂಬದಲ್ಲಿ ಏನೇನಾಗಿದೆ?
ಹಾಂ ಇದು ದೇವ್ರು ಕರ್ಕೊಂಡು ಹೋಗಿದ್ದೀವಿ, ಕರ್ಕೊಂಡು ಹೋಗಿಲ್ಲ ಅಂತ ಹೇಳಲ್ಲ. ಅದು ತಾಯಿ ಸೇವೆನೂ ಮಾಡಿದ್ದೀವಿ.
ಹ್ಞೂ
ನಮಗೆ ನೀರಿರಲಿಲ್ಲ ಫಸ್ಟು, ನೀರಿರಲಿಲ್ಲ.
ಹ್ಞೂ
ಬ ತಾಯಿ ಕೇಳ್ಕೊಂಡ್ವಿ, ಹೊಲ್ದಕ್ಕೆ ಒಂದು ಪಾಯಿಂಟ್ ಮಾಡಿ ಪಾಯಿಂಟ್ ಮಾಡಮ್ಮ ಅಂತನ. ಬಂತು, ನಿನ್ಕಂತು, ಇದೇ ಪಾಯಿಂಟು ಕೊರ್ಸಪ್ಪ ಅಂತು. ಕೆಲವು ಜನ ಹೇಳಿದ್ರು ಹತ್ತು ಸಾವಿರ ಸಾವಿರ ಅಡಿ ಕೊರೆದ್ರೂ ಇಲ್ಲಿ ನೀರಿಲ್ಲ ಅಂತನ. ಅಂಥ ಜಾಗದಾಗ ಇವತ್ತು ಐನೂರು ಅಡಿಗೆ ಎರಡು ಎರಡು ಕಾಲು ಇಂಚ್ ನೀರು ಬರ್ತಾ ಇದ್ದಾವೆ. ಲಕ್ಷ ಕಟ್ತೀನಿ ನಾನು ದ ಈ ಜಾಗದಾಗ ನೀರು ಸಿಕ್ಬಿಟ್ರೆ ಅಂಬೋರು.
ಹ್ಞೂ
ಇವತ್ತು ಐನೂರು ಅಡಿಗೆ ಓಡ್ತಾ ಇತ್ತು ಬೋರ್ ನಮ್ಮದು. ಒಂಬೈನೂರ ಎಂಬತ್ತು ಅಡಿ ಫೇಲ್ ಆಗೈತೆ ಬೋರ್.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಐನೂರು ಅಡಿಗೆ ಓಡ್ತಾ ಐತೆ,
ಹ್ಞೂ. ಇವಾಗ ಈಗಲೂ ಚೆನ್ನಾಗಿ ಓಡ್ತಾ ಇದೆ ಬೋರು.
ಚೆನ್ನಾಗಿ ಓಡ್ತಾ ಐತೆ,
ಓಕೆ, ಕುಟುಂಬಕ್ಕೆ ಒಳ್ಳೆಯದೇ ಆಗಿದೆ.
ಒಳ್ಳೇದೇ ಐತೆ. ಸುಮಾರು ಈಗ ಎಂಟು ಹತ್ತು ವರ್ಷದಿಂದ ಆಗದೇ ಇರೋ ಕೆಲಸಗಳು ಈಗ ಒಂದೊಂದುವರೆ ತಿಂಗ್ಳಾಗ ಆಗ್ತಾ ಇದ್ದಾವೆ.
ಹ್ಞೂ.
ನಮ್ಮದು ಗೊಲ್ಲಳ್ಳಿ, ಮೇಲ್ಕುಂಟೆ ಗೊಲ್ಲಳ್ಳಿ, ಪ್ರಹ್ಲಾದ್ ಮಾತಾಡ್ತಿರೋದು. ನನ್ನ ತಾಯಿ ಚೌಡೇಶ್ವರಿ ಇವರೆಲ್ಲರೂ ನನಗೂ ಏನು ಅಲ್ಲಿ ಬರ್ತಾಯಿದ್ರು, ಹೋಗ್ತಾಯಿದ್ದೆ ನಾನು. ಅವ್ಳು ಇದನ್ನು ಕರ್ಕೊಂಬಂದಾಗ ಅಲ್ಲಿ ಹೋದಾಗ ನನಗೂ ಯಾಕೋ ಮನಸ್ಸು ಬಂತು. ನಾನು ಅಣ್ಣಯ್ಯನ ಕೇಳಿದೆ, ಸ್ವಾಮಿ ನಾನು ಕರ್ಕೊಂಬರೋಣ ಅಂತ ಇದ್ದೀನಿ, ಹೆಂಗೆ ಮಾಡೋಣ ಅಂತ ಕೇಳಿದೆ. ಆಯ್ತಪ್ಪ, ಅಮ್ಮಾಯಿ ಬಂದರೆ ಕರ್ಕೊಂಡು ಹೋಗಪ್ಪ ಅಂತ ಹೇಳ್ತು. ಕೇಳಿವಿ, ಬರ್ತೀನಿ ಅಂತ ಅಂತು ನಿರ್ಧಾರ ತಗೊಂಡು ಮಾಡಿದೆ. ಮಾಡಿರೋ ನಮಗೇನು ಒಳ್ಳೆಯದೇ ಆಗೈತೆ. ನಾ ಕರ್ಕೊಂಬಂದಾಗ ಬೋರ್ ಮಾಡ್ತು, ನೀರೂ ಸಿಕ್ಕಿವೆ ಚೆನ್ನಾಗಿ, ಏನು ತೊಂದರೆ ಇಲ್ಲ. ನಾವು ಇಪ್ಪತ್ತು ಅಲ್ಲಿ ನಮ್ಮ ಮನೆ ತಗ ಇಪ್ಪತ್ತು ಜನ ಇದ್ದೀವಿ ಅಣ್ಣ ತಮ್ಮಗಳು. ನಮ್ಮನ್ನೇ ನಾವೇನು ಯಾರು ನಮ್ಮನ್ನು ಹಿಂಗೆ ಮಾಡ್ಯಾರೆ ಹಂಗೆ ಮಾಡ್ಯಾರೆ ಅಂತ ಏನು ಯಾರೂ ದೂಷಿಸಿಲ್ಲ. ಎಲ್ಲರೂ ಚೆನ್ನಾಗಿದ್ದೀವಿ, ಅನುಕೂಲವಾಗಿ ಅಥವಾ ಇದಾಗಿ ಚೆನ್ನಾಗಿದ್ದೀವಿ ನಾವೆಲ್ಲರೂ.